I seriously love you Bhavya ಎಂದ ತ್ರಿವಿಕ್ರಮ್ ಪ್ರೀತಿ ಹೇಳಿಕೊಂಡೇ ಬಿಟ್ಟ ಹೈದ. ಸೊ ಪ್ರೀತಿ ಪ್ರೇಮದ ಬಗ್ಗೆ ಕಿಚ್ಚ ಸುದೀಪ್ ಹೇಳ್ತಿದ್ದಂತೆ ಕೊನೆಗೂ ಉಲ್ಟಾ ಹೊಡೆದಿದ್ದಾರೆ. ನಿಜವಾದ ಪ್ರೀತಿ ಏನು ಅನ್ನೋದು ನಿಜವಾಗ್ಲೂ ಗೊತ್ತಾಗ್ತಿಲ್ಲ ವೀಕ್ಷಕರೇ. ಬನ್ನಿ, ಈ ಒಂದು ವಿಡಿಯೋ ನೋಡಿದರೆ ನಿಮಗೂ ಕೂಡ ಅರ್ಥ ಆಗುತ್ತೆ ಏನಿದು ಈ ಒಂದು ಪ್ರೀತಿಯ ಇನ್ಸಿಡೆಂಟ್ ಅಂತ. ಸೊ ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಭವ್ಯಗೌಡ ಮತ್ತು ತ್ರಿವಿಕ್ರಮ್ ನಡುವಿನ ಸ್ನೇಹಕ್ಕಿಂತ ಹೆಚ್ಚಿನ ಬಾಂಧವ್ಯದ ಬಗ್ಗೆ ಚರ್ಚೆಗಳು ಹುಟ್ಟಿಕೊಂಡಿವೆ. ಈ ಒಂದು ಎಪಿಸೋಡ್ನಲ್ಲಿ ತ್ರಿವಿಕ್ರಮ್ ಭವ್ಯಗೆ I love you ಎಂದು ಹೇಳಿದ್ದು ಈ ಚರ್ಚೆ ಮತ್ತಷ್ಟು ಬೆಂಕಿ ಹಚ್ಚಿದೆ. ಇಬ್ಬರ ನಡುವಿನ ಈ ಹೇಳಿಕೆಗಳು ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿದೆ ವೀಕ್ಷಕರೇ. ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ಭವ್ಯಗೌಡ ಹಾಗೂ ತ್ರಿವಿಕ್ರಮ್ ಸ್ಪರ್ಧಿಗಳು ಅನ್ನುವುದಕ್ಕಿಂತ ಉತ್ತಮ ಬಾಂಧವ್ಯ ಹೊಂದಿದ್ದು ಕ್ಲೋಸ್ ಆಗಿದ್ದು ಮಾತನಾಡಿಕೊಡ್ತಾರೆ. ಅವರು ಈ ಹಿಂದೆ ಬಿಗ್ ಬಾಸ್ ಮಿನಿ ಸೀಸನ್ನಲ್ಲಿ ಭಾಗವಹಿಸಿದರು. ಅವಾಗಿನಿಂದಲೇ ಇವರಿಬ್ಬರ ಪರಸ್ಪರ ಪರಿಚಯ. ಬಿಬಿಕೆ 11ರ ಒಂದು ಕಾರ್ಯಕ್ರಮದ ಗ್ರ್ಯಾಂಡ್ ಓಪನಿಂಗ್ ದಿನ ತ್ರಿವಿಕ್ರಮ್ ಮೊದಲೇ ಪರಿಚಯ, ಒಂದೆರಡು ಬಾರಿ ಸಿಕ್ಕಾಗ ಹಾಯ್ ಎಂದು ಹೇಳಿದ್ದಷ್ಟೇ ಎಂದು ಸುದೀಪ್ ಬಳಿ ಹೇಳಿದರು. ಇದೀಗ ಈ ಒಂದು ಎಪಿಸೋಡ್ನಲ್ಲಿ ಭವ್ಯ ಗೌಡ ಬಳಿ ಮಾತನಾಡುವಾಗ ತ್ರಿವಿಕ್ರಮ್ ರಿಯಲಿ ಲವ್ you ಭವ್ಯ ಎಂದಿದ್ದಾರೆ. ಹೀಗಾಗಿ ಮನೆಗೆ ಬರುವ ಮುಂಚೆ ಅವರಿಬ್ಬರ ಮಧ್ಯೆ ಗೆಳೆತನಕ್ಕೆ ಮೀರಿದ ಬಾಂಧ ಇತ್ತು ಎನ್ನುವುದು ಪ್ರಶ್ನೆ ಎದ್ದಿದೆ. ಬಿಗ್ ಬಾಸ್ ಮನೆಯಲ್ಲಿ ಮಾತ್ರ ಸ್ಪರ್ಧಿಗಳಂತೆ ಇಬ್ಬರು ವೈಯಕ್ತಿಕ ಆಟ ಆಡುತ್ತಿದ್ದಾರೆ. ಆದರೆ ಇಬ್ಬರ ಮಧ್ಯೆ ಸಮಥಿಂಗ್ ಇತ್ತು ಎಂದು ನಿನ್ನೆಯ ಎಪಿಸೋಡ್ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ ವೀಕ್ಷಕರೇ. ನಿನ್ನೆಯ ಲಕ್ಸುರಿ ಬಜೆಟ್ ಟಾಸ್ಕ್ ನಂತರ ತ್ರಿವಿಕ್ರಮ್ ಪ್ರಾಪರ್ಟಿ ಮುಟ್ಟಲು ಹೋದರಂತೆ ಎಂದು ಮನೆಯ ಕ್ಯಾಪ್ಟನ್ ಭವ್ಯ ಏನಿದನಿಯಲ್ಲಿ ಟಾಸ್ಕ್ ಬಳಿಕ ಪ್ರಾಪರ್ಟಿ ಮುಟ್ಟಬೇಡಿ ತ್ರಿವಿಕ್ರಮ್ ಮತ್ತು ಹನುಮಂತನಿಗೆ ಹೇಳಿದರು. ಇದು ತ್ರಿವಿಕ್ರಮ್ ಮೂಡ್ ಆಫ್ ಕಾರಣವಾಗಿತ್ತು. ಹೀಗಾಗಿ ಇದರ ಬಗ್ಗೆ ಎಪಿಸೋಡ್ ಕೊನೆಯಲ್ಲಿ ಇಬ್ಬರು ಬಗೆಹರಿಸಿಕೊಳ್ಳಲು ಪರಸ್ಪರ ಮಾತನಾಡಿಕೊಂಡಿದ್ದಾರೆ. ಸರಿ ವಿಕ್ರಮ್, ನಾನು ನಿಮಗೆ ಹೇಳಿದ್ದೇ ತಪ್ಪು, ನಾಳೆ ಎಲ್ಲರ ಎದುರು ಕ್ಷಮೆ ಕೇಳ್ತೇನೆ ಎಂದು ಭವ್ಯ ಹೇಳಿದ್ರೆ, ತ್ರಿವಿಕ್ರಮ್ ನಾವು ಲಕ್ಸುರಿ ಟಾಸ್ಕ್ನಲ್ಲಿ ಎಷ್ಟು ಪಾಯಿಂಟ್ ಸೋತೆವೆಂದು ಹೇಳಲಷ್ಟೇ ನಿಂಗೆ ಹೇಳಿದ್ದು ಬಂದಿತ್ತು. ನಾನು ನಿನಗೆ ಬೈಯಲು ಆಗಲಿ ಹೊರಗಡೆ ಆಗಲಿ ಇಲ್ಲಿ ಆಗಲಿ ಬಂದಿಲ್ಲ. ಭವ್ಯ, ನಾನು ಅದನ್ನೇ ಹೇಳಲು ಬಂದೆ, ಮಾತನಾಡಿ ಅಂತಾನೆ ಹೇಳಿದ್ದು. ನಾನು ಎಲ್ಲರ ಹತ್ರ ಯಾವ ಟೋನ್ನಲ್ಲಿ ಮಾತಾಡಬೇಕು ಅದನ್ನು ಹೇಳಿಕೊಡಿ ತ್ರಿವಿಕ್ರಮ್. ನೀನು ಎಲ್ಲರೂ ಅಂತೀಯಲ್ಲ, ಇಲ್ಲಿ ಅಂತಿದ್ದೀಯಲ್ಲ, ಎಲ್ಲರೂ ನಿನ್ನ ಜೊತೆಗಿದ್ರ ಇಷ್ಟು ದಿನ? ಭವ್ಯ, ಹಂಗಲ್ಲ ವಿಕ್ಕಿ, ಎಲ್ಲ ವಿಚಾರಕ್ಕೂ ನನ್ನ ಮೇಲೆ ಅಫೆಂಡ್ ಆಗ್ತಿದ್ದೀಯಾ ಯಾಕೆ? ನಾನು ಏನು ಮಾಡಬೇಕು? ತ್ರಿವಿಕ್ರಮ್ ಹೇಳ್ತಾರೆ, ನಾನು ಯಾವ ವಿಚಾರಕ್ಕೆ ಅಫೆಂಡ್ ಆದೆ Bhavya? I seriously love you, okay wait ಕೇಳಿಸ್ಕೊ, ನಾನು ನಿಮಗೆ ಅಫೆಂಡ್ ಆಗಲಿ ಕೋಪದಾಗಲಿ ಏನೂ ಮಾತನಾಡ್ತಿಲ್ಲ. ನಾನು just convincing you, just telling you. ಈ ಮಾತುಕತೆ ಎಪಿಸೋಡ್ ಎಂಡ್ ಆಗುವಾಗ ನಡೆದಿದೆ. ಜಸ್ಟ್ ಫ್ಲೋನಲ್ಲಿ ತ್ರಿವಿಕ್ರಮ್ ಹೇಳಿದ್ರ ಅನ್ನೋದು ಗೊತ್ತಾಗ್ತಿದೆ. ಸದ್ಯ ಈ ಒಂದು ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಅವರ ಒಂದು ಪ್ರೀತಿ ಪ್ರೇಮ ಕಿಚ್ಚ ಸುದೀಪ್ ಮುಂದೆ ಬಂತ ಅಂತ ಉಲ್ಟೆ ಹೊಡೆದಿದ್ದು ನೋಡಿ ನಿಜಕ್ಕೂ ಶಾಕ್ ಆಯಿತು ವೀಕ್ಷಕರೇ.
ಟಾಸ್ಕ್ ವೇಳೆಯಲ್ಲೂ ಬಿಗ್ ಬಾಸ್ ಒಂದು ಸೆಂಟಿಮೆಂಟ್, ಒಂದು ಪ್ರೀತಿ ಪ್ರೇಮದ ಕತೆ ಕಟ್ಟಿದ್ರ ಅನ್ನೋದು ಇದೀಗ ಬರ್ತಾ ಇದೆ. ಕಿಚ್ಚ ಸುದೀಪ್ ಅವರು ತ್ರಿವಿಕ್ರಮ್ ಭವ್ಯಗೆ ಕ್ಲಾಸ್ ತೆಗೆದುಕೊಂಡು ಉಗಿದು ಹುಪ್ಪಾಕಿದ್ದಾರೆ. ಪ್ರೀತಿ ಹೆಸರಲ್ಲಿ ಜನರನ್ನ ನಂಬಿಸಿ ಮೋಸ ಮಾಡುವುದು ಸರಿಯಲ್ಲ ಅಂತ. ಇದೀಗ ತ್ರಿವಿಕ್ರಮ್ಗೆ ಕಿಚ್ಚನ ಕ್ಲಾಸ್ ಹೇಗಿತ್ತು ಎಂಬುದನ್ನು ನಿಮ್ಮ ಅನಿಸಿಕೆಗಳ ತಿಳಿಸಿ ಅಂತ ಹೇಳ್ತಾ ಹೇಳೋಣ ಮುಗಿಸ್ತಾ ಇದ್ದೀನಿ. Thank you.